ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ ಭೂಮಿ ಎಲ್ಲ ಪೂಜೆನೂ ಮಾಡಿಬಿಟ್ಟು ಇಲ್ಲಿ ಶ್ರವಣ್ ಮತ್ತು ಅಜ್ಜಿ ಎಲ್ಲ ಕೂತರ ಕಡೆ ಆಚೆ ಬರ್ತಾಳೆ. ಬಂದುಬಿಟ್ಟು ಹೇಳ್ತಾ ಇರ್ತಾಳೆ, ಅತ್ತೆ ನಾನು ಹರಕೆ ಮರಕ್ಕೆ ಹೋಗ್ಬಿಟ್ಟು ಹರಕೆನ ಕಟ್ಟಿ ನಮ್ಮ ತಾಯಿ ಆದಷ್ಟು ಬೇಗ ಬಿಡುಗಡೆಯಾಗಿ ಬರಲಿ ಅಂತ ಬೇಡ್ಕೊ ಬರ್ತೀನಿ ಅಂದಾಗ, ಸರಿ ಆಯ್ತಮ್ಮ ಹೋಗು, ನೀನು ಬೇಡ್ಕೊಬಾ, ನಾನು ಬೇಡ್ಕೋತೀನಿ ಹೋಗು ಅಂತ ಕಳಿಸ್ಕೊಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶ್ರವಣ್ ತುಂಬ ಬೇಜಾರಲ್ಲಿ ಕೂತಿರ್ಬೇಕಾದ್ರೆ ಸಂಗೀತ ಕೇಳ್ತಾ ಇರ್ತಾಳೆ, ಯಾಕೋ ಶ್ರವಣ್ ತುಂಬ ಬೇಜಾರಾಗಿದೆಯಾ ಅಂತ ಅಂದಾಗ, ಅಕ್ಕ ಗಂಡಸರು ಸಹ ವ್ರತಗಳನ್ನೆಲ್ಲ ಮಾಡಂಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದಾಗ ಎಲ್ಲರೂ ಬೇಜಾರು ಮಾಡ್ಕೋತಾ ಇರ್ತಾರೆ. ಯಾಕೋ ಈ ಥರ ಅಂತಿದೀಯಾ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅಕ್ಕ ನಾನು ಸಹ ವ್ರತ ಮಾಡಿ ನನ್ನ ಶಾರದಾ ಸಿಗ್ತಾಳೆ ಅಂತ ನಾನು ವ್ರತ ಮಾಡ್ತಾ ಇದ್ದೆ, ಆ ನಂಬಿಕೆಯಿಂದಲಾದರೂ ನಾನು ವ್ರತ ಮಾಡ್ತಿದ್ದೆ, ಆದಷ್ಟು ಬೇಗ ನನ್ನ ಮನಸ್ವಿನಿ ಸಿಕ್ತಂಗೆ ನನ್ನ ಶಾರದನು ಸಹ ಸಿಕ್ಕಲಿ ಅಂತ ಕೂಗಿ ಕೂಗಿ ಪ್ರಪಂಚಕ್ಕೆ ನಾನು ಹೇಳ್ತಾ ಇದ್ದೆ ಅಂತ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಭೂಮಿ ತುಂಬ ನೊಂದ್ಕೋತಾ ಇರ್ತಾಳೆ.
ಮತ್ತೆ ಇನ್ನೊಂದು ಕಡೆ ಶ್ರವಣ ಹೇಳ್ತಾ ಇರ್ತಾನೆ, ದಿನೇ ದಿನೇ ಧೈರ್ಯ ಕುಗ್ಗೋಗ್ತಾ ಇದೆ ಅಕ್ಕ, ನನಗೆ ಶಕ್ತಿನೂ ಇಲ್ಲ ಹಾಗೆ ಧೈರ್ಯನೂ ಇಲ್ಲ, ಆ ರೀತಿ ಆಗ್ತಾ ಇದೆ ಅಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಎಲ್ಲರೂ ಕಣ್ಣೀರು ಹಾಕ್ತಾ ಇರ್ತಾರೆ. ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ, ಧೈರ್ಯ ಗೆಡಬೇಡ ಮಗನೇ, ನಾನು ಪ್ರತಿದಿನ ದೇವ್ರ ಹತ್ರ ಬೇಡ್ತಾ ಇದ್ದೀನಿ, ನೋಡೋಣ ಇನ್ನು ಯಾವತ್ತು ನಿನ್ನ ಹೆಂಡ್ತಿ ಮನೆಗೆ ಬರ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಭೂಮಿ ಅಂತೂ ತುಂಬ ಬೇಜಾರಾಗ್ತಾ ಇರ್ತಾಳೆ. ಮತ್ತು ಸಂಗೀತ ಹೇಳ್ತಾ ಇರ್ತಾಳೆ, ಧೈರ್ಯ ಗೆಡಬೇಡ ಕಣೋ, ಇಷ್ಟು ವರ್ಷನೇ ಕಾದಿದ್ಯಾ ಕಣೋ, ಇವಾಗ ಇನ್ಯಾಕೋ ಈ ಥರ ಇದು ಮಾಡ್ತೀಯ, ಖಂಡಿತ ನಿನಗೂ ಆ ದೇವರು ಒಳ್ಳೇದು ಮಾಡುತ್ತೆ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ ಎಲ್ಲರೂ. ಮತ್ತು ಸಂಗೀತ ಹೇಳ್ತಾ ಇರ್ತಾಳೆ, ಸರಿ ಆಯಿತು ಬಾ, ಹರಕೆ ಮರಕ್ಕೆ ನೀನು ಸಹ ಹರಕೆ ಕಟ್ಟಿವಂತೆ, ಆದಷ್ಟು ಬೇಗ ಶಾರದಾ ಸಿಗಲಿ ಅಂತ ಬೇಡ್ಕೊಂಡು ಹರಕೆ ಕಟ್ಟುವಂತೆ ಅಂತ ಬಾ ಅಂತ ಎಲ್ಲರನ್ನು ಮನೆಯವ್ರನ್ನೆಲ್ಲರೂ ಕರ್ಕೊಂಡು ಹರಕೆ ಮರಕ್ಕೆ ಬರ್ತಾ ಇರ್ತಾರೆ. ಹಾಗೆ ಎಲ್ಲರೂ ಹರಕೆ ಮರದ ಹತ್ರ ಬಂದಾಗ ಭೂಮಿ ಹರಕೆ ಕಟ್ಟಕ್ಕೆ ಅಂತ ಹೋದಾಗ ಯೋಚನೆ ಮಾಡ್ತಾ ಇರ್ತಾಳೆ. ಒಂದು ಕಡೆ ಶ್ರವಣ್ ಹೇಳಿದ ಮಾತು ನಾನು ನೆನ್ಪು ಮಾಡ್ಕೋತಾ ಇರ್ತಾಳೆ, ಗಂಡಸರಾಗಿ ನಾವು ಹರಕೆ ಮಾಡಿದಿದ್ರೆ ಆ ದೇವಿ ಹತ್ರ ನಾನು ಬೇಡ್ತಾ ಇದ್ದೆ ನಮ್ಮ ಶಾರದಾ ಸಿಗಲಿ ಅಂತ ಅಂದ ಮಾತುಗಳನ್ನು ನೆನ್ಪು ಮಾಡ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ತನ್ನ ತಾಯಿ ಭಾಗ್ಯಮ್ಮನ ಆದಷ್ಟು ಬೇಗ ಬಿಡಿಸ್ಬೇಕು ಅಮ್ಮ, ಎಲ್ಲ ಪ್ರಯತ್ನಗಳನ್ನು ನಾನು ಮಾಡ್ತಾ ಇದ್ದೀನಿ, ಖಂಡಿತ ನಿನ್ನನ್ನು ಬಿಡಿಸ್ಕೊಂಡು ಹೋಗ್ತೀನಿ ಅನ್ನೋ ಮಾತು ಕೊಟ್ಟಿದ್ದ ಮಾತನ್ನು ಸಹ ನೆನಪಿಸ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಹತ್ರ ನಮ್ಮ ತಾಯಿಗೋಸ್ಕರ ನಾನು ಏನಾದರೂ ಮಾಡ್ತೀನಿ, ಅವಳನ್ನ ಬಿಡುಗಡೆ ಮಾಡಿಸ್ಬೇಕು, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಕಾಂಟ್ರಾಕ್ಟ್ ಮದುವೆ ಆಗ್ತಾಯಿದ್ದೀನಿ ಅಂತ ಮದುವೆ ಆಗಿದ್ದೆಲ್ಲನೂ ಪ್ರತಿಯೊಂದನ್ನು ಸಹ ಹರಕೆ ಮರದ ಹತ್ರ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಭೂಮಿ ಕೈ ಮುಗಿದು ಭಕ್ತಿಯಿಂದ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ, ದೇವರೇ ನಾನು ವ್ರತದ ಫಲವಾಗಿ ನನ್ನ ಭಾಗ್ಯಮ್ಮ ಆದಷ್ಟು ಬೇಗ ಬಿಡುಗಡೆ ಬರಲಿ ಅಂತ ನಾನು ಬೇಡ್ಕೊಂಡಿದ್ದೆ, ಆದರೆ ಇವಾಗ ಅದ್ರ ಬದಲಾಗಿ ನನ್ನ ಶ್ರವಣ್ ಸಾಹೇಬ್ರು ಹೆಂಡ್ತಿ ಶಾರದಮ್ಮ ಆದಷ್ಟು ಬೇಗ ಮನೆಗೆ ಬರಂಗೆ ಮಾಡಪ್ಪ ಅಂತ ಹೇಳಿದಾಗ ಮನೆಯವರೆಲ್ಲರೂ ಶಾಕಾಗಿ ಭೂಮಿ ಕಡೆ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರವಣ್ ಯೋಚನೆ ಮಾಡ್ತಾ ಇರ್ತಾನೆ ತನ್ನ ಮನಸ್ಸಲ್ಲಿ, ಏನಪ್ಪ ದೇವ್ರೆ ಈ ಥರ ಮಾಡ್ತಾ ಇದೀಯಾ, ನಾನು ನೋಡಿದರೆ ಇವರಮ್ಮನ ಕೇಸನ್ನ ನಾನು ತೊಗೊಂಡಿದ್ದೀನಿ, ನಾನು ಗೆದ್ದರೆ ಅವರಮ್ಮ ಸೋಲ್ತಾರೆ, ಆದರೂ ಸಹ ಗೊತ್ತಿದ್ದರೂ ಈ ಹುಡುಗಿ ನನ್ನ ಹೆಂಡ್ತಿ ಸಿಗಲಿ ಅಂತ ಬೇಡ್ಕೋತಾ ಇದ್ದಾಳೆ, ಏನಪ್ಪ ಇದು ವಿಪರ್ಯಾಸ, ಆದಷ್ಟು ಬೇಗ ನಾನು ಈ ಕೇಸಿಂದ ಸೋಲಂಗೆ ಮಾಡು, ಭಾಗ್ಯಮ್ಮ ಗೆಲ್ಲಂಗೆ ಮಾಡು ಅಂತ ಬೇಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ಹರಕೆ ದುಡ್ಡನ್ನ ಕೊಟ್ಟು, ನೋಡು ಶ್ರವಣ, ನೀನು ಭಕ್ತಿಯಿಂದ ಬೇಡ್ಕೊಂಡು ಹರಕೆನ ಕಟ್ಟು, ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಬೇಡ್ಕೊಂಡು ಕಟ್ಟು ಅಂತಂದಾಗ ಶ್ರವಣ ಸಹ ಹರಕೆ ದುಡ್ಡನ್ನು ಹರಕೆ ಕಟ್ತಾ ಇರ್ತಾರೆ. ಆಮೇಲೆ ನೆಕ್ಸ್ಟು ಹೇಳ್ತಾ ಇರ್ತಾಳೆ, ಅಜ್ಜಿ ಬನ್ನಿ ಎಲ್ಲರೂ ಹೋಗೋಣ, ಶ್ರವಣ ಹೋಗೋಣ ಅಂದಾಗ ಸರಿ ಅಂತ ಎಲ್ಲರೂ ಹೋಗ್ತಿರ್ಬೇಕಾದ್ರೆ ನೀವೆಲ್ಲ ಹೋಗಿ ನಾವು ಬರ್ತೀವಿ ಅಂತ ಸಂಗೀತ ಹೇಳ್ತಾಳೆ. ಈ ಕಡೆ ಭೂಮಿ ಮತ್ತು ಸಂಗೀತ ಮಾತಾಡ್ತಿರ್ಬೇಕಾದ್ರೆ, ಅತ್ತೆ ನಾನೆಲ್ಲನೂ ಸಹ ಪೂಜೆನ ಶಿಸ್ತಾಗಿ ಮಾಡಿದ್ದೀನಲ್ವ, ಯಾವುದೇ ತೊಂದರೆ ಮಾಡಿಲ್ಲ ಅಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ನೀನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ಯಮ್ಮ, ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ನೀನು ಪೂಜೆನ ಮಾಡಿದೀಯಾ, ನನಗೆ ತುಂಬ ಖುಷಿಯಾಗಿದೆ, ನಿನ್ನಿಂದ ಯಾವತ್ತೂ ತಪ್ಪಾಗೋಕ್ಕೆ ಸಾಧ್ಯನೇ ಇಲ್ಲ, ನೀನು ತುಂಬ ಒಳ್ಳೆ ಹುಡುಗಿ ಅಂತ ಹೇಳ್ಬಿಟ್ಟು ನಿನ್ನಂಥ ಒಳ್ಳೆ ಸೊಸೆನ ಪಡೆಯೋಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಭೂಮಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಅತ್ತೆ ನಮ್ಮಮ್ಮ ಯಾವುದೇ ಸಹ ತೊಂದರೆನ ಎದುರಿಸದೆ ಹಾಗೆ ಕೇಸಿಂದ ಬಿಡುಗಡೆ ಆದರೆ ಅಷ್ಟೇ ಸಾಕು, ಅಲ್ದಲೆ ನಿಮ್ಮ ಮಗನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ಸಾಹೇಬರು ನಮ್ಮಮ್ಮನ ಬಿಡಿಸೇ ಬಿಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅದೇ ರೀತಿ ಶ್ರವಣ್ ಸಾಹೇಬ್ರು ಹೆಂಡ್ತಿ ಇಷ್ಟು ವರ್ಷದಿಂದ ಕಾಣೆಯಾಗಿದ್ದಾರೆ, ಎಲ್ಲಿದ್ದರು ಎಂತಿದ್ರು ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಅವರು ಆದಷ್ಟು ಬೇಗ ಈ ಮನೆಗೆ ಬರಲಿ ಅಂತ ಹರಕೆ ಕೊಟ್ಕೊಂಡು ಈ ಥರ ಮಾಡಿದೆ ಅತ್ತೆ ಅಂತ ಅಂದಾಗ, ನೀನು ತುಂಬ ಒಳ್ಳೆ ಹುಡುಗಿ ಅಮ್ಮ, ತುಂಬ ಒಳ್ಳೆ ಕೆಲಸ ಮಾಡಿದೆ ಅಂತ ಕಣ್ಣೀರು ಹಾಕ್ಕೊಂಡು ಭೂಮಿಗೆ ಹೇಳ್ತಾ ಇರ್ತಾಳೆ. ಮತ್ತು ಸಂಗೀತ ಭೂಮಿಗೆ ಹೇಳ್ತಾ ಇರ್ತಾಳೆ, ನೀನಿಷ್ಟು ನಿಷ್ಕಲ್ಮಶವಾಗಿ ದೇವ್ರ ಹತ್ರ ಬೇಡ್ಕೊಂಡಿದೆಯಲ್ಲ, ಆ ದೇವರು ಯಾವತ್ತೂ ನಿನಗೆ ಮೋಸ ಮಾಡಲ್ಲ ಅಂತ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಗೆ ಬಂದು ಅಪೇಕ್ಷಾ ಮತ್ತು ಮನಸ್ವಿನಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಅವಾಗ ಅಪೇಕ್ಷಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಮನಸ್ವಿನಿ, ನೀನು ಅವಳನ್ನ ತಳ್ದೆ ನೋಡಿದರೆ ಅಲ್ಲಿ ಮಡ್ಲಕ್ಕಿ ಎಲ್ಲ ಬಿದ್ದೋಯ್ತು, ಅದನ್ನು ನಾವು ಬೇಗ ಅಜ್ಜಿಗೆ ಹೇಳಿ ಅಲ್ಲಿ ನೋಡೋಕ್ಕೆ ಕರ್ಕೊಬರೋಣ ಅಂತ ಹೋದರೆ ಬರೋ ಅಷ್ಟೊತ್ತಿಗೆ ಅಕ್ಕಿ ಅವಳ ತಟ್ಟೆಲಿತ್ತು, ಅದು ಹೇಗೆ ಸಾಧ್ಯ ಅಂತ ಅನ್ಬೇಕಾದ್ರೆ ಈ ಕಡೆ ಮನಸ್ವಿನಿ ಸಹ ಕೋಪ ಮಾಡಿಕೊಂಡು, ನನಗೂ ಅದೇ ಆಶ್ಚರ್ಯ ಅಪ್ಪು, ಅದು ಹೆಂಗೆ ಅವಳ ತಟ್ಟೆ ಒಳಗೆ ಅಕ್ಕಿ ಬಂತು ನನಗಂತೂ ಗೊತ್ತಿಲ್ಲ, ನಾವು ಏನಾದರೂ ಮಾಡೋಕ್ಕೆ ಅಂತ ಹೋದರೆ ಒಂದಲ್ಲ ಒಂದರಿಂದ ಇವಳು ಬಚಾವಾಗಿ ಬಂದೇ ಬರ್ತಾಳೆ, ಛೇ ಇವತ್ತೇನಾದರೂ ಮಡ್ಲಕ್ಕಿ ಅಲ್ಲಿ ಇರಲಿಲ್ಲ ಅಂತ ಅಂದಿದ್ರೆ ಅಜ್ಜಿ ಯಾವತ್ತೂ ಕ್ಷಮಿಸ್ತಿರ್ಲಿಲ್ಲ, ಹಾಗೆ ಅವಳನ್ನು ಮನೆ ಬಿಟ್ಟು ಓಡಿಸ್ತಿದ್ರು ಅಂತ ಹೇಳೋ ಅಷ್ಟೊತ್ತಿಗೆ ಭೂಮಿನೂ ಸಹ ಬಂದೇ ಬಿಡ್ತಾಳೆ. ಶಾಕಾಗಿ ಮನಸ್ವಿನಿ ಮತ್ತು ಅಪ್ಪು ನಿಂತಿರ್ಬೇಕಾದ್ರೆ ಭೂಮಿ ಕೋಪ ಮಾಡ್ಕೊಂಡು ಬಂದು ಮನಸ್ವಿನಿ ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. ಏ ಯಾಕೆ ನನ್ನ ಕೆನ್ನೆಗೆ ಹೊಡಿತಿದ್ಯಾ ಅಂತ ಮನಸ್ವಿನಿ ಕೇಳ್ತಿರ್ಬೇಕಾದ್ರೆ, ಮುಚ್ಚು ಬಾಯಿ, ನೀನೇನು ಮಾಡಿದ್ದೆ ಅಂತ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ, ಲೈನಲ್ಲಿ ನಿಂತಿರ್ಬೇಕಾದ್ರೆ ಬೇಕು ಬೇಕು ಅಂತ ನನ್ನ ತಳ್ಳಿ ಮಡ್ಲಕ್ಕಿ ಎಲ್ಲನೂ ನೀನು ಬೀಳಿಸ್ದೆ ಅಂತ ಅಂದಾಗ ಶಾಕಾಗಿ ಮನಸ್ವಿನಿ ಅವಳ ಮುಖ ನಾನು ನೋಡ್ತಾ ಇರ್ತಾಳೆ. ಬರೀ ಏನಾದರೂ ಕೋಪಕ್ಕೆ ಏನಾದರೂ ಅಜ್ಜಿ ಬೈದಿದ್ರೆ ನಾನು ತಡ್ಕೊಂಡು ಸುಮ್ಮನಾಗ್ತಿದ್ದೆ, ಆದರೆ ಆ ವ್ರತದಿಂದ ಏನಾದರೂ ಭಂಗ ಆಗಿ ಮನೆಗೇನಾದರೂ ಶಾಪ ತಟ್ಟಿದರೆ ಏನು ಮಾಡಬೇಕಿತ್ತು ಅಂತ ಬೈತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇವತ್ತು ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೆ ಬಾರೆ ಅಂತ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ, ಪ್ಲೀಸ್ ಭೂಮಿ ನನ್ನ ಬಿಟ್ಬಿಡು ಬಿಟ್ಬಿಡು ಅಂತ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಛೀ, ನೀನು ಮನಸ್ವಿನಿ ಆಗೋಕ್ಕೆ ಲಾಯಕ್ಕಿಲ್ಲ, ನಮ್ಮ ಶ್ರವಣ್ ಸಾಹೇಬರು ನಿನ್ನನ್ನು ಏನು ಅಂತ ಮಗಳು ಅಂತ ಒಪ್ಕೊಂಡರು ಗೊತ್ತಿಲ್ಲ, ನಿನ್ನ ಬಂಡವಾಳ ನಾನು ಇವತ್ತು ಅವ್ರ ಮುಂದೆ ತೋರಿಸ್ತೀನಿ ಬಾರೆ, ಅವತ್ತೇ ನಿನಗೆ ವಾರ್ನ್ ಮಾಡಿದ್ದೆ ತಾನೇ, ಈ ಭೂಮಿ ವಿಷಯಕ್ಕೆ ಬಂದರೆ ಭೂಮಿ ಒಳಗೆ ಹೂತಾಕ್ಬಿಡ್ತೀನಿ ಅಂತ, ಆದರೂ ಇಂಥ ಕೆಲಸ ಮಾಡಿದೆಯಲ್ವಾ, ಬಿಡಲ್ಲ ಅಂದರೆ ಬಿಡಲ್ಲ ಅಂತ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ, ಪ್ಲೀಸ್ ನನ್ನ ಬಿಟ್ಬಿಡು, ಇನ್ಯಾವತ್ತೂ ಸಹ ಇಂಥ ಕೆಲಸ ಮಾಡಲ್ಲ ಅಂದಾಗ ಖಂಡಿತ ನಿನ್ನನ್ನು ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮತ್ತೆ ಭೂಮಿ ಹೇಳ್ತಿರ್ಬೇಕಾದ್ರೆ ಅಪೇಕ್ಷೆ ಕಡೆ ನೋಡ್ತಾ ಇರ್ತಾಳೆ. ಅವ್ರನ್ನೇನು ನೋಡ್ತಾ ಇದೀಯಾ, ಬಾ ನಿನ್ನ ಬಂಡವಾಳ ಎಲ್ಲ ನಾನು ತೋರಿಸ್ತೀನಿ ಅಂತ ಅನ್ಬೇಕಾದ್ರೆ ಈ ಕಡೆ ಅಪೇಕ್ಷಾ ಪ್ಲೀಸ್ ಭೂಮಿ ಬಿಟ್ಬಿಡು ಆಯಿತಾ, ಇವಳಿಂದ ಯಾವತ್ತೂ ಸಹ ತೊಂದರೆ ಆಗ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಬೇಕು ಬೇಕು ಅಂತಲೇ ಮನಸ್ವಿನಿ ಹೋಗಿ ಭೂಮಿ ಕಾಲನ್ನ ಇಟ್ಕೊಬಿಡ್ತಾಳೆ.
ಆಗ ಭೂಮಿ ಕಾಲನ್ನ ಮನಸ್ವಿನಿ ಇಟ್ಕೋತಿರ್ಬೇಕಾದ್ರೆ ಮತ್ತೆ ಅಪೇಕ್ಷೆ ಕಡೆ ನೋಡಿ ಹೇಳ್ತಾ ಇರ್ತಾಳೆ, ಇವಳನ್ನ ಕಾಲಿಟ್ಕೊಂಡ್ರು ಹಂಗಂತ ನೀವು ಕಾಲಿಟ್ಕೊಳ್ಳಿ ಅಂತ ನಾನು ಕೇಳಲ್ಲ, ನಮ್ಮತ್ತೆ ನಿನಗೆ ಒಳ್ಳೆ ಸಂಸ್ಕಾರನ ಕಲಿಸಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಹೇಳ್ತಿದ್ದೆ ಭೂಮಿ ಅಂತ ಅನ್ಬೇಕಾದ್ರೆ ನನಗೆಲ್ಲ ಗೊತ್ತು, ಇವಳ ಜೊತೆ ನೀವು ಕೈ ಜೋಡಿಸಿದ್ದೀರಾ ಅಂತಲೂ ನನಗೆ ಚೆನ್ನಾಗಿ ಗೊತ್ತು, ಇನ್ನೊಂದು ಸಲ ಏನಾದರೂ ಇಂಥ ತಪ್ಪು ಮಾಡಿದರೆ ನಿಮ್ಮನ್ನು ನಾನು ಯಾವತ್ತೂ ಕ್ಷಮಿಸಲ್ಲ ಅಂತ ಹೇಳ್ತಾ ಇರ್ತಾಳೆ. ಅತ್ತೆ ನಿಮಗೆ ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ, ಅದನ್ನು ಒಳ್ಳೆ ರೀತಿ ಬಳಸ್ಕೊಳ್ಸಿ, ಇನ್ನೇ ಏನಾದರೂ ತೊಂದರೆ ಮಾಡಿದರೆ ಕಲಿದೇವರ ಶಾಪಕ್ಕೆ ಮೊದಲು ನೀವೇ ಗುರಿಯಾಗೋದು ಅಂತ ಹೇಳ್ಬೇಕಾದ್ರೆ ಶಾಕಾಗಿ ಹಾಗೆ ಅಪೇಕ್ಷಾ ನಿಂತ್ಕೊಬಿಡ್ತಾಳೆ. ಅಷ್ಟೊತ್ತಿಗೆ ಕಾಲು ಹಿಡ್ಕೊಂಡೇ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಬಂದೇ ಬಿಡ್ತಾಳೆ. ದೇವಿಯನ್ನು ನೋಡಿ ಸಡನ್ನಾಗಿ ಎದ್ದು ಬಿಡ್ತಾಳೆ. ಅವಾಗ ಏನಾಯಿತು, ಏನು ಮಾಡ್ತಾ ಇದ್ದೀರಾ ಅಂತ ದೇವಯಾನಿ ಕೇಳ್ತಿರ್ಬೇಕಾದ್ರೆ ಭೂಮಿ ಮಾತನ್ನ ಚೇಂಜ್ ಮಾಡ್ತಾಳೆ. ಏನಿಲ್ಲಮ್ಮ, ನಾನು ಇವತ್ತು ವ್ರತ ಮಾಡಿದ್ನಲ್ಲ, ತುಂಬ ಚೆನ್ನಾಗಿ ಮಾಡಿದೆ, ನೀನು ಸಾಕ್ಷಾತ್ ದೇವಿ ಥರನೇ ಕಾಣ್ತಾ ಇದ್ದೆ ಅಂತ ಅಪ್ಪು ಹೇಳ್ತಾ ಇದ್ಲು. ಹಾಗೆ ಅದಕ್ಕೋಸ್ಕರ ಇವಳು ಆಶೀರ್ವಾದ ಮಾಡು ಅಂತ ಮನಸ್ವಿನಿ ಕಾಲು ಹಿಡ್ಕೊಂಡಿದ್ಲು ಅಷ್ಟೇ ಅಲ್ವಾ ಮನಸ್ವಿನಿ ಅಂತ ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾರೆ. ನೋಡಮ್ಮ, ನಾನು ದೇವ್ರಾಗಕ್ಕಾಗುತ್ತಾ, ಆ ಥರ ಆದರೂ ಸಹ ಬೇಡ ಅಂದರು ಇವಳು ಮನಸ್ವಿನಿ ಕಾಲು ಹಿಡ್ಕೊಂಡಿದ್ಲು. ಸರಿ ಆಯಿತು, ನೀವೇನೋ ಮಾತಾಡೋಕ್ಕೆ ಬಂದ್ರಿ ಅಂತ ಅನಿಸುತ್ತೆ, ಮಾತಾಡಿ, ನನಗೆ ಕೆಳಗಡೆ ಕೆಲಸ ಇದೆ ಅಂತ ಭೂಮಿ ಹೋಗ್ತಾ ಇರ್ತಾಳೆ. ಆಗ ಅಪೇಕ್ಷೆನೂ ಸಹ ಹೇಳ್ತಾ ಇರ್ತಾಳೆ, ಇವಳು ವಿಷಯಕ್ಕೆ ನಾವಿನ್ನು ಹೋಗೋದು ಬೇಡ ಆಯಿತಾ, ಇವತ್ತು ಸಾಕ್ಷಾತ್ ಲಕ್ಷ್ಮಿನ ನಿನ್ನನ್ನು ಕಾಪಾಡಿದ್ಲು ಅಪ್ಪ ಅಂತ ಅಂದ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ದೇವಯಾನಿ ಕೋಪ ಮಾಡಿಕೊಂಡು what is this, ಛೀ, ಏನು ಈ ಥರ ಒಂದು ರಥನ ನಿನಗೆ ಕೆಡ್ಸೋಕ್ಕಾಗಲಿಲ್ವಾ, ಅಷ್ಟು ಬಿಲ್ಡಪ್ ಕೊಡ್ಕೋತೀಯ, ಇಂಟರ್ನ್ಯಾಷನಲ್ ಡೀಲ್ ಮಾಡ್ತೀನಿ ಅಂತ ಹೇಳ್ತೀಯ, ನೀನು ಯೋಗ್ಯತೆಗೆ ಒಂದು ರಥನ ಕೆಡ್ಸೋಕ್ಕಾಗಲಿಲ್ವಾ ಅಂತ ಬೈತಾ ಇರಬೇಕಾದ್ರೆ ಅವಳಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಲುಕ್ ಕೊಡ್ತಿರ್ಬೇಕಾದ್ರೆ ಏನು ಲುಕ್ ಕೊಡ್ತಾ ಇದೆಯಾ, ಛೇ, ನಿನ್ನ ನಂಬ್ಕೊಂಡು ನನ್ನ ಗೆಲುವನ್ನ ಸಾಧಿಸ್ಕೊಂಡಂಗೆ ಬಿಟ್ಬಿಡು ಆಯಿತಾ, ನಾನು ಏನೋ ಒಂದು ಗತಿನ ಮಾಡಿಬಿಟ್ಟು ಮಾಡಿಬಿಡ್ತೀನಿ ಅವಳಿಗೆ, ಅವಳು ಕಾಲು ಇಟ್ಕೊಳ್ಳೋಕೆ ಹೋಗಿದ್ದಿಲ್ಲ, ಛೇ ಎಷ್ಟು ಅವಮಾನ ಅಂತ ಬೈತಾ ಇರಬೇಕಾದ್ರೆ ಕೋಪ ಮಾಡ್ಕೊಂಡು ಮನಸ್ವಿನಿ ಅಲ್ಲಿಂದ ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ರೂಮಲ್ಲಿ ತನ್ನ ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಅಜಿತ್ ಬಂದುಬಿಟ್ಟು ಉಶ್ ಉಶ್ ಐ ಡೌರಾಣಿ ಅಂತ ಕರಿತಾ ಇರ್ತಾನೆ. ಈವಿಲ್ ಡೆಡ್ ಅಂತ ಕರೆದಾಗ ತಿರುಗಿ ನೋಡಿದಾಗ ಏನಿದು, ಏನಾದರೂ ಕಾಂಪಿಟೇಷನ್ಗೆ ಹೋಗೋ ರೀತಿ ಉಜ್ಜಿ ಉಜ್ಜಿ ಎಳಿತಾ ಇದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ ಹಾಗೆ ಗುರಾಯಿಸ್ಕೊಂಡು ಭೂಮಿ ಅಜಿತ್ನ ನೋಡ್ತಾ ಇರ್ತಾಳೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಈ ಮನೆಗೆ ಬಂದು ಮೂರು ತಿಂಗಳಾಗಿದೆ, ಒಂದಿನಾದ್ರೂ ಕನ್ನಡಿ ಒರೆಸಿದ್ಯಾ, ಇವತ್ತು ಹೋಗಿದ್ದಿಲ್ಲ ಒರ್ಸೋಕ್ಕೆ ಅಂತ ಅನ್ಬೇಕಾದ್ರೆ, ಅಲ್ಲೋ ಯಜಮಾನ್ರೆ ನಾನು ಡೈಲಿ ಒರೆಸ್ತೀನಿ, ಅದನ್ನು ನೀವು ನೋಡಿಲ್ಲ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ, ನಂತರ ಪಳಪಳ ಅಂತ ಹೊಳೆಯೋದಕ್ಕೆ ನಾನು ಕನ್ನಡಿನ ಅಷ್ಟು ಚೆನ್ನಾಗಿ ಇಟ್ಕೊಂಡಿರೋದು ಅಂತ ಹೇಳ್ತಾ ಇರ್ತಾಳೆ. ಅಕ್ಕ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ನನಗೊಂದು ಡೌಟು, ನೀನು ಯಾವಾಗಲೂ ಈ ಥರ ಭರತನಾಟ್ಯ ಮಾಡ್ತಿರ್ತೀಯಲ್ಲ, ನೀನು ಕಿಚಡಿ ಪುಚಡಿ ಅಂದ್ಕೊಂಡು ಅವನೇನಾದರೂ ನೀನು ಕಲ್ತಿದ್ಯಾ ಅಂತ ಅನ್ಬೇಕಾದ್ರೆ, ಹ್ಞೂ ಸಾಹೇಬ್ರೆ, ನಾನು ಅಂಗನವಾಡಿಲಿದ್ದಾಗ ಭರತನಾಟ್ಯ, ಕಿಚಡಿ ಪುಚಡಿ, ಖಾರದ ಪುಡಿ, ಆ ಪುಡಿ ಎಲ್ಲನೂ ನಾನು ಕಲ್ತಿದ್ದೆ ಅಂತ ಅಂದಾಗ, ಅಯ್ಯೋ ನಿನ್ನ ನಾನು ನಿನ್ನೆ ಹೇಳಿದ್ನೆ ನೀನು ತಲೇಲಿ ಇಟ್ಕೊಳ್ಳಲ್ಲ ಅಂತದ್ರಲ್ಲಿ ಅಂಗನವಾಡಿಲಿ ಹೇಳಿದ್ದನ್ನೆಲ್ಲ ತಲೇಲಿ ಇಟ್ಕೊಂಡಿದ್ಯಾ ಅಂತ ಅನ್ಬೇಕಾದ್ರೆ, ಹ್ಞೂ ಸಾಹೇಬ್ರೆ ಅವ್ರು ಒಳ್ಳೆ ಟೀಚರು, ಅದಕ್ಕೆ ನಾನು ಯಾವಾಗಲೂ ಈ ಥರ ಡ್ಯಾನ್ಸ್ ಮಾಡ್ತಾ ಇರ್ತೀನಿ, ನೀವು ಕೆಟ್ಟ ಟೀಚರು, ಅದಕ್ಕೆ ನೀವು ಹೇಳಿದ್ದೆ ಏನೂ ನೆನಪಿರಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಮೆಂಟ್ಲು ಅಂತ ಅನ್ಬೇಕಾದ್ರೆ, ಹೌದು ಸಾಹೇಬ್ರೆ ನಾನು ಮೆಂಟ್ಲು ನೀವು ಮೆಂಟ್ಲು ಅಂತ ನಗಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಪೇಕ್ಷೆ ಅಲ್ಲಿ ಏನು ಬಟ್ಟೆನ ತೊಗೊಂಡು ಬಂದೇ ಬಿಡ್ತಾಳೆ. ಈ ಮೆಂಟ್ಲು ದುನಿಯಾದಲ್ಲಿ ನಾರ್ಮಲ್ ಹುಡುಗಿ ಒಬ್ಳು ಬರ್ತಾ ಇದ್ದಾಳೆ ಅನ್ಬೇಕಾದ್ರೆ ಈ ಥರ ಎರಡೆರಡು ಸುಳ್ಳು ಹೇಳ್ಬೇಡ, ಒಂದು ಸುಳ್ಳು ಹೇಳು ಅಂತ ಹೇಳ್ತಾ ಇರ್ತಾನೆ. ಏನೇ ನೀನು ಇವತ್ತು ಇಷ್ಟು ರೆಡಿಯಾಗಿ ಬಂದಿದ್ಯಾ, ನಿನ್ನ ಗಂಡನ ಮನೆಗೆ ಏನಾದರೂ ಹೋಗ್ತೀಯ ಅಂತ ಅಂದಾಗ, ಅಲ್ಲ ಕಣೋ ನನಗಿನ್ನ ಜಾಸ್ತಿ ನೀನು ನನ್ನ ಗಂಡನ ನೆನಪಿಸ್ಕೋತೀಯ ಅಂತ ಅಂದಾಗ, ಹ್ಞೂ ಮತ್ತು ಯಾಕೆ ಗೊತ್ತಾ ಟಾರ್ಚರ್ ಕೊಡ್ತೀಯ ಇಲ್ಲಿದ್ದರೆ, ಅಟ್ಲೀಸ್ಟ್ ನೀನು ಅಲ್ಲಿಗೆ ಹೋದರೆ ನಾವು ನೆಮ್ಮದಿಗಾದರೆ ಇರ್ಬೋದು ಅಂತ ಅಂದಾಗ ಕೋಪ ಮಾಡ್ಕೊತಿರ್ತಾಳೆ. ಏ ಹಾಗೆ ತಾನೇ ಅಂದೇಲೆ ಕೋಪ ಮಾಡ್ಕೊಳ್ಳಲ್ಲ ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಸರಿ ಸರಿ ನಾನು ಕೋಪ ಮಾಡ್ಕೊಳ್ಳಲ್ಲ, ಒಂದು ಕೆಲಸ ಮಾಡಿ ನೀವು ಇಬ್ಬರು ಹೊಸ ಬಟ್ಟೆ ತಂದಿದ್ದೀನಿ ಹಾಕ್ಕೊಂಡು ಕೆಳಗಡೆ ಬನ್ನಿ ಅಂದಾಗ, ಹೊಸ ಬಟ್ಟೆನ ಯಾಕೆ ಬರಬೇಕು ಅಂತ ಅಂದಾಗ, ನಿಮ್ಮಿಬ್ಬರಿಗೂ ವಿಷಯ ಗೊತ್ತಿಲ್ವಾ, ಸರಿ ಬಟ್ಟೆ ಹಾಕೋ ಬನ್ನಿ ನಾನು ವೆಯ್ಟ್ ಮಾಡ್ತಿರ್ತೀನಿ ಆಮೇಲೆ ಹೇಳ್ತೀನಿ ಅಂತ ಇಬ್ಬರಿಗೂ ಡ್ರೆಸ್ ಕಟ್ಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ಅಯ್ಯೋ ಸಾಹೇಬ್ರೆ ಅದೇನು ಕಣಿ ಕೇಳ್ತಾ ಇದ್ದೀರಾ, ಬೇಗ ಹಾಕೊಳ್ಳಿ, ಇಲ್ಲ ಅಂತಂದರೆ ಮತ್ತೆ ಅಪ್ಪು ಅವರು ಬಂದೇ ಬಿಡ್ತಾರೆ ಅಂತ ಅಂದಾಗ ಡ್ರೆಸ್ ತೆಗೆದು ನೋಡ್ತಾ ಇರ್ತಾಳೆ. ಅದರಲ್ಲಿ ಕಪ್ಪುದು ಗೌನ್ ಇರುತ್ತೆ. ಅವಾಗ ಇದೇನು ಸಾಹೇಬ್ರೆ ಕರಿದು ಗೋಣಿ ಚೀಲ ಕೊಟ್ಟಿದ್ದಾರೆ ಅಂತ ಅನ್ಬೇಕಾದ್ರೆ, ಏ ಇದು ಗೋಣಿ ಚೀಲ ಅಲ್ಲ ಕಣೆ, ಇದು ಗೌನು, ಪರವಾಗಿಲ್ಲ ಹಾಕು ಹಾಕು ಅಂತ ಹೇಳ್ತಾ ಇರ್ತಾನೆ. ನಾನು ಹೆಂಗೆ ಹಾಕೊಳ್ಳಿ ಇದನ್ನೆಲ್ಲವ ಅಂದಾಗ, ನಾನು ಬಟ್ಟೆ ಅಂಗಡಿಲಿ ಏನು ಕೆಲಸ ಮಾಡ್ತಿರ್ಲಿಲ್ಲ ಹಾಕ್ಕೊಂಡು ತೋರ್ಸೋಕ್ಕೆ, ಸುಮ್ಮನೆ ಹಾಕು ಅಂತ ಬೈತಾ ಇರ್ತಾನೆ. ಸರಿ ಬಿಡಿ ಹಾಕೋತೀನಿ, ನೀವು ಇಲ್ಲೇ ನಿಂತಿದ್ದೀರಾ ಅಂದಾಗ, ಸರಿ ಆಯಿತು ಬಿಡು ನಾನು ಹೋಗ್ತೀನಿ ಅಂದಾಗ, ಹೋಗಿ ಅಲ್ಲಿ ಮೆಡಿಟೇಷನ್ ಜಾಗಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ, ಡೈಲಿ ಅದೇ ತಾನೇ ಮಾಡೋದು, ಅದನ್ನು ಬೇರೆ ಒಂದು ಸ್ಪೆಷಲಾಗಿ ಹೇಳ್ತಿದ್ಯಾ, ಸರಿ ಬಿಡು ನಾನು ಹೋಗ್ತೀನಿ, ಬೇಗ ಬೇಗ ಚೇಂಜ್ ಮಾಡ್ಕೊ ಅಂತ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಅವಾಗ ಮತ್ತೆ ಹೋಗಿ ಟೈಟಾಗಿ ಲಾಕ್ ಮಾಡ್ಕೋತಾಳೆ. ಬಿಡೆ ಮರ ಲಾಕ್ನ ಟೈಟಾಗಿ ಹಾಕಿದ್ಯಾ, ತಲೆ ಕೆಡಿಸ್ಕೊಬೇಡ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ ಬೇಗ ಅಂತ ಹೇಳ್ತಿರ್ಬೇಕಾದ್ರೆ ಪಿನ್ ತೆಗಿತಾ ಇರ್ತಾಳೆ. ಅಷ್ಟೊತ್ತಿಗೆ ಹುಷಾರು ಪಿನ್ ಚುಚ್ಕೊಂಡು ಅಂದಾಗ, ಅಯ್ಯಪ್ಪ ಇವರೆಲ್ಲಪ್ಪ ನೋಡ್ತಾ ಇದ್ದಾರೆ, ನಾನು ಲಾಕ್ ಮಾಡ್ಕೊಬಿಟ್ಟಿದ್ದೀನಿ, ಹೇಗಾದರೂ ಆಗಲಿ ನಾನು ಆ ಕಡೆ ಮೂಲೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಸಹ ಮನೇಲಿ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿ ಹಾಲಲ್ಲೆಲ್ಲ ಕೂತಿರ್ಬೇಕಾದ್ರೆ ಈ ಕಡೆ ಸಂಗೀತ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಅಪ್ಪು ಯಾಕೆ ಬಂದು ನಮ್ಮನ್ನೆಲ್ಲ ಗ್ರ್ಯಾಂಡಾಗಿ ರೆಡಿಯಾಗಿ ಅಂತ ಹೇಳ್ಬಿಟ್ಲು, ನನಗೆ ಯಾಕೋ ಟೆನ್ಷನ್ ಆಗ್ತಿದೆ, ಒಳ್ಳೆ ಹರಕೆ ಕುರಿಗಳು ರೆಡಿ ಮಾಡ್ದಂಗೆ ರೆಡಿ ಮಾಡಿಬಿಟ್ಟಿದ್ದಾಳೆ ನಮ್ಮನ್ನು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪೇಕ್ಷೆ ಓಡ್ ಬಂದುಬಿಟ್ಟು ಅಮ್ಮ ಅವ್ರು ಬಂದರು ಅಂತ ಅಂದಾಗ, ಸರಿ ಕಣೆ ಏನೇ ಸ್ಪೆಷಲ್ ಅಂತ ಹೇಳ್ತಾ ಇರಬೇಕಾದ್ರೆ, ಅಮ್ಮ ಸರ್ಪ್ರೈಸ್ ಅಮ್ಮ ಹೇಳ್ತೀನಿ ಸುಮ್ಮನಿರು ಅಂತ ಅಂದಾಗ ಅಷ್ಟೊತ್ತಿಗೆ ಅಜಿತ್ ಮತ್ತು ಭೂಮಿ ಬರ್ತಾ ಇರ್ತಾರೆ. ಭೂಮಿ ಮತ್ತು ತುಂಬ ಚ ರೆಡಿಯಾಗಿ ಬರ್ತಾ ಇರಬೇಕಾದ್ರೆ ಡ್ರೆಸ್ ಕಂಫರ್ಟಬಲ್ ಇಲ್ಲ ಅಂತ ಅಂದಾಗ, ಯಪ್ಪ ಏನೂ ಆಗಲ್ಲ ನಾನು ಇದೀನಲ್ವ ಮ್ಯಾನೇಜ್ ಮಾಡ್ತೀನಿ ಅಂತ ಅಜಿತ್ ಕೈ ಕೈ ಹಿಡ್ಕೊಂಡು ಬಂದು ಎಲ್ಲರ ಮುಂದೆ ನಿಂತ್ಕೊಂಡಾಗ ಭೂಮಿನ ನೋಡಿ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.